ಮಧ್ಯ ಕರ್ನಾಟಕದ ಐತಿಹಾಸಿಕ ಪವಾಡ ಪುರುಷ ಶಿವ ಮಾಡಿದಷ್ಟು ನೀಡು ಭಿಕ್ಷೆ ಎಂಬ ಸಂದೇಶ ಸಾರುವ ಮೂಲಕ ಮಧ್ಯ ಕರ್ನಾಟಕದ ಹೆಸರುವಾಸಿಯಾಗಿರುವ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿಯವರು ಇದೇ ತಿಂಗಳು ಮಾರ್ಚ್ 26ರಂದು ನಡೆಯಲಿರುವ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ಜಾತ್ರೆಯ ಪ್ರಯುಕ್ತ ರಥಕ್ಕೆ ಕಳಸ ಸ್ಥಾಪನೆಯೊಂದಿಗೆ ಶುಕ್ರವಾರ ತೇರಿನ ಅಲಂಕಾರ ಕಾರ್ಯಕ್ಕೆ ಚಾಲನೆ ನೀಡಲಾಯಿತು. ರಥವನ್ನು ಮುನ್ನಡೆಸುವ ಜನರು ಹಾಗೂ ಸಾರ್ವಜನಿಕರು ಕಳಸಕ್ಕೆ ಪೂಜೆಯನ್ನು ಸಲ್ಲಿಸಿದರು. ರಥದ ಮೇಲ್ಭಾಗದಲ್ಲಿ ಹಾಗೂ ಕೆಳಭಾಗದಲ್ಲಿ ಕಳಶವನ್ನು ಹಗ್ಗದಿಂದ ಬಿಗಿಯಲಾಯಿತು. ನಿಧಾನವಾಗಿ ಕಳಸವನ್ನು ರಥದ ಮೇಲ್ಭಾಗಕ್ಕೆ ತಲುಪಿಸಿ ಪ್ರತಿಷ್ಠಾಪಿಸಲಾಯಿತು. ಇನ್ನು ರಥದ ಕಳಸ ಸ್ಥಾಪನೆಯ ನಂತರ ಈಶ್ವರ ದೇವಸ್ಥಾನದಲ್ಲಿ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ಜಾತ್ರೆಯ ಪ್ರಯುಕ್ತ ನಾಯಕನಹಟ್ಟಿ ಈಶ್ವರ ದೇವಸ್ಥಾನದ ಹತ್ತಿರ ಪೂರ್ವಭಾವಿ ಸಭೆ ಕೂಡ ನಡೆಯಿತು. ಸಂದರ್ಭದಲ್ಲಿ DYSP Rajanna, Nayakanahatti PSI Kumar, PSI to Shivakumar, ಪಟ್ಟಣ ಪಂಚಾಯತ್ ಸದಸ್ಯ ರವಿಕುಮಾರ್, ದೇವಸ್ಥಾನದ ಆಡಳಿತಾಧಿಕಾರಿ ಗಂಗಾಧರಪ್ಪ, ಮಹಾಂತಣ್ಣ, ಕರವೇ ಮುತ್ತಯ್ಯ, ಪೊಲೀಸ್ ಸಿಬ್ಬಂದಿ, ದೇವಸ್ಥಾನದ ಸಿಬ್ಬಂದಿಗಳು, ಪಟ್ಟಣ ಪಂಚಾಯತ್ ಸಿಬ್ಬಂದಿಗಳು, ಪಟ್ಟಣ ಪಂಚಾಯತ್ ಸದಸ್ಯರು, ಮುಖಂಡರು, ಯುವಕರು ಇನ್ನು ಇತರರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ನೀವು ಸಹ ಸಹನೆ ಇರಲಿ, ನಾವಿರ್ತೀವಿ, ನಾನು ಇಲ್ಲೇ ಇರ್ತೀನಿ. ಏನಾರ ಇದ್ರೆ ನಾನು ಇರ್ತೀನಿ. ಮತ್ತೆ ನಿಮ್ಮಲ್ಲೂ ಅಷ್ಟೇ, ನಿಮ್ಮಲ್ಲೂ ಏನೋ ಜನ ಮಂದಿ ಜಾಸ್ತಿ ಆದ್ರೆ ನೀವೇ ವಾಪಸ್ ಅವ್ರನ್ನ
ವಾಪಸ್ ವಾಪಸ್ ಬಿಡಿ ಸರ್.
ನೀವೇ ಕಳಿಸಿ.
ನಿಮ್ಗಿಂತ ಸಹ ಭಯ ಜಾಸ್ತಿ ನಮಗಿರುತ್ತೆ. ಬೇರೆ ಜನ ಅವರಿಗೆ ಅದನ್ಸೋದಿಲ್ಲ, ಅವ್ರಿಗೆ ಗೊತ್ತಾಗಲ್ಲ ಏ ಥರ ಏನಂತ ಅಲ್ಲ.
ಸಹಕಾರ ಖಂಡಿತ ಇರ್ತದೆ, ಎಲ್ಲರೂ ಸಹಕಾರ.
ಸಮಿತಿಯವ್ರ ಮೇಲೆ ಸ್ಟ್ರೈಕ್ ಮಾಡ್ತಾರೆ. ಅವೆಲ್ಲ ಗೊಂದಲಗಳು ಬೇಡ ಸರ್. ದಯವಿಟ್ಟು ಮೊದಲಿಂದ ಹೆಂಗ್ ಸಾಂಪ್ರದಾಯಿಕವಾಗಿ ಏನು ಮಾಡ್ಕೊಂಡು ಬಂದಿದಾರೋ ಹಂಗೆ ಮಾಡ್ಕೊಂಡು ಹೋಗ್ತಾರೆ. ಸ್ವಾಮಿ ದಯೆಯಿಂದ ಯಾವತ್ತೂ ಏನು ತೊಂದರೆ ಆಗಿಲ್ಲ.
ದಯವಿಟ್ಟು ಏನು ತಪ್ಪು ಅರ್ಥ ಮಾಡ್ಕೋಬೇಡ್ರಿ. ಏನಪ್ಪ ನಮಗೆ ಸಲಹೆ ಕೊಡ್ತಾರೆ ಹಂಗೆ ಹಿಂಗೆ ಅಂತ ಹೇಳಿ ತಿಳ್ಕೊಬೇಡ್ರಿ.
ಇಲ್ಲ ಇಲ್ಲ, ಖಂಡಿತ ಇಲ್ಲ.
ನಿಮಗೆ ಮೇಲಿಂದ ಏನು ಗೈಡ್ಲೈನ್ಸ್ ಇರ್ತದೋ ಅದನ್ನ ನಾವು ಅದನ್ನ ಪಾಲಿಸ್ತೀವಿ. ಬಟ್ ಏನಂದ್ರೆ ಬೇರೆ ವಿಶೇಷವಾಗಿ ಅಂತ ಇಂಥವು ಏನು ಮಾಡೋದು ಬೇಡ. ದಯವಿಟ್ಟು. ಏನೂ ಆಗಲ್ಲ, ಸ್ವಾಮಿ ಶಕ್ತಿ ಐತೆ, ದಯವಿಟ್ಟು ಚೆನ್ನಾಗಿ ನಡ್ಕೊಂಡು ಹೋಗ್ತದೆ. ಅದಕ್ಕೆ ನಿಮ್ಮ ಸಹಕಾರ ಇರಲಿ. ಏನ್ ಸರ್, ಸಹಕಾರ ಇದ್ರೆ ಅದು ಏನು ತೊಂದರೆ ಇಲ್ದಂಗೆ ಎಲ್ಲ ನಡ್ಕೊಂಡು ಹೋಗ್ತದೆ. ಸೊನ್ನೆ ಹಾಕೋರೆಲ್ಲ ಕೆಲವು ಮುಖಂಡರುಗಳಿದ್ದಾರೆ, ಕೇಳ್ರಿ ಅವ್ರನ್ನೊಂದು ಮಕ್ಕ ಏನ್ರಪ್ಪ ಈಗ ಸೊನ್ನೆ ಹಾಕಿದ್ರೆ ಮೇಜರ್ ಇಲ್ಲಿ ಮೇಜರ್ ಇಶ್ಯೂ ಆಗಿರೋದು ಈಗ ಕೇಳ್ರಿ. ಏ ಹೋಗ್ಮೇಲೆ ಸೊನ್ನೆ ಹಾಕರ್ ಸರ್, ಯಾರು ಏನು ಮಾಡಲ್ಲ, ಪ್ರಾಮಾಣಿಕವಾಗಿ ಬಹಳ ನಿಷ್ಠೆಯಿಂದ ಮಾಡ್ತಾರೆ.
ಏನು ಮಾಡಲ್ಲ, ಆಗಲ್ಲ ಬಿಡಿ ಸರ್, ತೊಂದರೆ ಆಗಲ್ಲ, ಏನಿಲ್ಲ, ನಡ್ಸ್ಕೊಂಡು ಹೋಗಿ.
ನೀವು ಇದನ್ನೇನಾದ್ರೂ ಮಾಡ್ಬೇಕಂದ್ರೆ ನಿಮ್ಮ ಇಲ್ಲಿ ಇರ್ತಕ್ಕಂಥ ಲೋಕಲ್ ಎಲ್ಲ ಅಬ್ಸರ್ವ್ ಮಾಡಿ ಇರ್ತದೆ. ದಯವಿಟ್ಟು ಯಾವ ಕಾರಣಕ್ಕೂ ನೀವೇನು ಅದ್ರ ಬಗ್ಗೆ ಚಿಂತೆ ಇಟ್ಕೋಬೇಡ್ರಿ. ಸಾಧವಾಗಿ ಆಗ್ತತೆ. ಏನು ಪ್ರಾಮಾಣಿಕವಾಗಿ ನಮ್ಮ ಮೇಲೆಲ್ಲ ವಿಶ್ವಾಸ ಇಡ್ರಿ. ಇಲ್ಲಿ ಇರ್ತಕ್ಕಂಥಲ್ಲೆಲ್ಲ ಸೊನ್ನೆ ನಡೆಸ್ತಕ್ಕಂಥದ್ದು ಅನುಭವಗಳು ಇರೋದು. ಇನ್ನೂ ಕೆಲವರು ಬಂದಿಲ್ಲ, ಗೊತ್ತಿಲ್ಲ ಅವ್ರಿಗೆಲ್ಲ ಮೀಟಿಂಗ್ ಇರೋದು. ಹಂಗಾಗಿ ಏನು ತೊಂದರೆ ಆಗಲ್ಲ ಸರ್. ದಯವಿಟ್ಟು ನಿಮ್ಮ ಸಹಕಾರ ಕೊಡ್ರಿ. ನಮ್ಮ ಸಹಕಾರ ನಾವೇನೈತೆ ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡ್ಕೊಂಡು ಹೋಗ್ತೀವಿ.
ಸ್ವಲ್ಪ ಫ್ರೀ ಆಗುತ್ತೆ ಸರ್ ಅಂತ ನಮ್ಮದು ಸಲಹೆ ಸರ್. ಏನು ಹೇಳಿ ಬೇಕಾದ್ರೆ ತೊಂದರೆ ಇಲ್ಲ. ಸನ್ಯಾಸ ಹಾಕೋದ್ರೆ ಸ್ವಲ್ಪ ಇದ್ಬಿಟ್ರೆ ಅಷ್ಟೊಂದು ಫ್ರೀ ಇದ್ರೆ ಸರ್.